ಬಗ್ಗೆ ಏನು?
ಪ್ರಕಾಶ್ ಶೆಟ್ಟಿ ಅವರು ನೆರವು ಅನ್ನೋ ಕಾರ್ಯಕ್ರಮದ ಮೂಲಕ 1008ಕ್ಕೂ ಹೆಚ್ಚು ಕುಟುಂಬಗಳಿಗೆ ಇವತ್ತು ಸಹಾಯ ಮಾಡಿದ್ದಾರೆ. ನನಗೆ ಐಡಿಯಾನೇ ಭಾಳ ಇಷ್ಟ ಆಯಿತು. ಎರಡೂ ನನಗೆ ಇಷ್ಟ ಆಯಿತು. ಒಂದು, ಅವ್ರು ಬಿಸ್ನೆಸ್ ಮನ್ ಆಗಿ ಇಷ್ಟು ವರ್ಷಗಳು ಎಷ್ಟೊಂದು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ, ಎಷ್ಟೊಂದು ಫ್ಯಾಮಿಲೀಸ್ ಅದರಿಂದ ನಡೀತಾ ಇರುತ್ತೆ ಆ ಬಿಸ್ನೆಸ್ಸಿಂದ, ಅದೂ ಮುಖ್ಯ ಸಮಾಜಕ್ಕೆ. ಇನ್ನೊಂದು ಈ ಥರ ವಿಷಯಗಳು ಅಂದರೆ ಈ ಥರ ಕೆಲವು ಸ್ಟೂಡೆಂಟ್ಸ್ ಇದ್ದಾರೆ, ಕೆಲವರು ಸ್ಪೋರ್ಟ್ಸ್ ಪರ್ಸನ್ ಇದ್ದಾರೆ, ಕೆಲವರು ದೈಹಿಕ ಸಮಸ್ಯೆಗಳಿರೋರಿದ್ದಾರೆ, ಕೆಲವರು ಆರೋಗ್ಯದ ಸಮಸ್ಯೆ ಇದೆ, ಇವರಿಗೆ ಸಹಾಯ ಮಾಡಬೇಕು ಅಂತ ಅವ್ರಿಗೆ ಅನಿಸಿದೆ. ಈ ಎರಡು ಪಾಯಿಂಟು ನನಗಿಷ್ಟ. ಒಂದು ಮೀನು ಕೊಡೋದು, ಇನ್ನೊಂದು ಮೀನು ಕೊಡಿ ಹಿಡಿಯೋಕ್ಕೆ ಹೇಳ್ಕೊಡೋದು, ಎರಡನ್ನೂ ನಾವು ಸಮಾಜಕ್ಕೆ ಮಾಡಬೇಕು ಅನ್ಸುತ್ತೆ. ಎರಡನ್ನೂ ಮಾಡ್ತಾ ಇರೋದು, ಒಂದು ಕಡೆ ಎಂಪ್ಲಾಯ್ಮೆಂಟು, ಒಂದು ಕಡೆ ಚಾರಿಟಿ, ಎರಡನ್ನೂ ಅವ್ರು ಮಾಡ್ತಾ ಇರೋದು ಭಾಳ ಖುಷಿ ಆಯಿತು. ಇವತ್ತಂತೂ ನನಗೆ ಪರ್ಟಿಕ್ಯುಲರ್ಲಿ ಸರ್, ಈ ದೈಹಿಕ ಸಮಸ್ಯೆ ಇರೋ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬಂದು ಅವರಿಂದ ಆ ಚೆಕ್ಕನ್ನು ತಗೊಂಡಾಗ ನನಗೇ ಗೊತ್ತಿಲ್ಲ ನನಗೆ ಹೆಂಗೆ ಅಂದರೆ ಸರ್, ಎಷ್ಟು ಸಮಸ್ಯೆಗಳಿದೆ ಲೈಫಲ್ಲಿ ಜನಕ್ಕೆ, ನಮಗೆಲ್ಲ ಚೆನ್ನಾಗಿದೆ, ನಾವು ಯಾಕೆ ಕೊರಗ್ತೀವಿ ಅನಿಸುತ್ತೆ ಸರ್ ನಿಜವಾಗ್ಲೂ. ಯಾವುದೋ ಒಂದು ರೀತಿಯಲ್ಲಿ ಈ ಥರ ದೊಡ್ಡ ವ್ಯಕ್ತಿಗಳು ಇದಕ್ಕೆ ಸ್ಪಂದಿಸ್ತಾ ಇರೋದು ಭಾಳ ಭಾಳ ಖುಷಿಯಾಗಿ. ಸಮಸ್ಯೆಗಳಿಗೆ ಎಷ್ಟು ಕರ್ನಾಟಕದ ಮೂಲೆ ಮೂಲೆ ಇರೋ ಸಮಸ್ಯೆಗಳಿಗೆ ಈ ಥರ 1,000 ಜನ ಸಹಾಯ ಮಾಡಿದ್ರೂ ಸಾಲಲ್ಲ, ಅಷ್ಟು ಸಮಸ್ಯೆಗಳಿದೆ. ಹಾಗಾಗಿ ಯಾರ್ಯಾರು ಇಂಥ ಮನಸ್ಸುಗಳು ಮಾಡ್ತಾರೋ, ಯಾರ್ಯಾರು ಈ ಥರ ದಾನ ಮಾಡಬೇಕು ಅಂತ ಇಚ್ಛೆ ಪಡ್ತಾರೋ ಅವ್ರು ಎಲ್ರಿಗೂ ಒಳ್ಳೇದಾಗಲಿ. I think it's a very very great thing.
ಪ್ರತಿ ವರ್ಷ ಅಂದರೆ ಫಸ್ಟ್ ಇಯರ್ ಅವರು 1.5 ಕೋಟಿ ರೂಪಾಯಿ ಅಂದರೆ ಜಾಸ್ತಿ ಜನಕ್ಕೆ ಹೆಲ್ಪ್ ಮಾಡಿ.
ಹಾಗೆ ಆಗಬೇಕು ಸರ್, ಹಾಗೆ ಆಗ್ಬೇಕು. ಅದನ್ನ ಹೇಳಿದೆ ಸರ್, ಏನು ಅಡಿಕ್ಷನ್ ಆಗುತ್ತೋ ಅಲ್ವೋ, ಇದು ನಿಮ್ಗೆ ಅಡಿಕ್ಷನ್ ಆಗಿಬಿಡ್ಲಿ. ಈ ದಾನ ಮಾಡೋದು, ಸಹಾಯ ಮಾಡೋದು ನಿಮ್ಗೆ ಅಡಿಕ್ಷನ್ ಆಗಿಬಿಡ್ಲಿ. ಎಷ್ಟು ಜನಕ್ಕೆ ಮಾಡ್ತಾರೋ ಅಷ್ಟು ಒಳ್ಳೇದು ಸಮಾಜಕ್ಕೆ ಅಂತ. ಅಂದರೆ ನಾವು ಏನು ಹೇಳ್ತಾರೆ ಅಂದರೆ, ನಮ್ಮ ಹಿರಿಯರು ಹೇಳ್ತಾರೆ ಅಂದರೆ, ಈ ನದಿ ಇಲ್ಲಲ್ಲ ಸರ್, ಶುರುವಾಗಿ ಹಂಗೆ ಆಗಲಾಗಿ ಆಗಿ ಕೊನೆಗೆ ಸಮುದ್ರ ಸೇರುತ್ತಲ್ಲ, ಆ ಥರ ನಮ್ಮ ಜೀವನ ಫಸ್ಟು ನಾವು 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 ನಾವು, ಆಮೇಲೆ ನನ್ನ ಹೆಂಡತಿ, ನನ್ನ ಮಕ್ಕಳು ಅವರು, ಅದಾದ್ಮೇಲೆ ಸಮಾಜ, ಅದಾದ್ಮೇಲೆ ರಾಜ್ಯ, ಅದಾದ್ಮೇಲೆ ರಾಷ್ಟ್ರ. ನಾವು ದೊಡ್ಡದಾಗ್ತಾನೆ ಇರಬೇಕಂತೆ ಹೋಗ್ತಾ ಹೋಗ್ತಾ ಹೋಗ್ತಾ. ಸೊ ವಯಸ್ಸು ಆಗ್ತಾ ಆಗ್ತಾ ಈ ಥರ ಜನಕ್ಕೆ ಸಹಾಯ ಮಾಡೋದು, ಸಮಾಜ ಜೊತೆ ಸ್ಪಂದಿಸೋದು, ಏನೋ ಒಂದು ಕೊಟ್ಟೋಗೋದು ಅನ್ನೋದು ಎಲ್ಲರ ಮನೋಭಾವ ಆಗಬೇಕು ಅನ್ನೋದೇ. ಆ ಥರ ರೂಟಲ್ಲಿ ಹೋಗ್ತಾ ಇದ್ರೆ ಅದು ಬಹಳ ಭಾಳ ಒಳ್ಳೆ ವಿಷಯ.
ಮತ್ತು ಇನ್ನೊಂದು, ಅವರು ಯಾರಿಗೆ ಸಹಾಯ ಬೇಕು ಅನ್ನೋ ಅದಕ್ಕೊಂದು ಕಮಿಟಿ ಮಾಡಿದ್ದಾರೆ.
ಅದು ಬಹಳ ಮುಖ್ಯ ಸರ್. ನೀವು ಸುಮ್ಮನೆ ಸಹಾಯ ಕೇಳಿದವ್ರು ಎಲ್ಲ ಸಹಾಯ ಮಾಡೋಕ್ಕೆ ಸಹಾಯ ಮಾಡಬಾರ್ದು ಅಂತಲ್ಲ, ನೀವು ಸಹಾಯ ಅರ್ಹರಿಗೆ ಮಾತ್ರ ಸಹಾಯ ಮಾಡ್ಬೇಕು ಸರ್. ಅದು ಬೇಸಿಕ್ ರೂಲ್. ಅದು ಯಾರಿಗೆ ಅರ್ಹತೆ ಇದೆಯೋ ಅವರು ಸಹಾಯ ಮಾಡಬೇಕು. ಅದು ಸರಿಯಾದ ರೀತಿಯಲ್ಲಿ ಆಗಬೇಕು, ಸರಿಯಾದ ಸಮಯದಲ್ಲಿ ಆಗಬೇಕು, ಎಷ್ಟು ಬೇಕೋ ಅಷ್ಟೇ ಆಗಬೇಕು, ಸುಮ್ಮನೆ ಅತಿಯಾಗಿ ಮಾಡೋದು ಅಲ್ಲ. ಇದೆಲ್ಲ ಗೋಲ್ಡನ್ ರೂಲ್ ದಾನ ಮಾಡೋಕ್ಕೆ ನಮ್ಮ ಹಿರಿಯರು ಹೇಳಿರೋದು, ನಮ್ಮ ಕಥೆಗಳಲ್ಲಿ ಇರೋದು. ಆ ದಾನವೀರ ಶೂರನ ಕರ್ಣ ಅಂತೆಲ್ಲ ಕರಿತಲ್ಲ, ಅವ್ರ ಕಥೆಗಳಿಂದ ಬಂದಿರೋದು ಇದೆಲ್ಲ. ಅದನ್ನು ನೆರವೇರಿಸ್ಕೊಬೇಕು. ಸುಮ್ಮನೆ ಇವ್ರು ಕೊಡ್ತಾರೆ ಅಂದ ತಕ್ಷಣ ಪ್ರಪಂಚದವರೆಲ್ಲ ಬಂದ್ಬಿಡ್ತಾರೆ. ಆ ಅಪ್ಲಿಕೇಶನ್ನ ಕರೆಕ್ಟಾಗಿ ಸ್ಟಡಿ ಮಾಡಬೇಕು, ರಿಸರ್ಚ್ ಮಾಡಬೇಕು. ಇದ್ರಲ್ಲಿ ಯಾರು ಕೊಡೋದು? ಇಬ್ಬರು ಇದ್ದಾರೆ, ಇಬ್ಬರು ಅದೇ ಅದೇ ಸಹಾಯನ ಇಬ್ಬರು ಕೇಳ್ತಾರೆ. ಆದರೆ ಒಬ್ಬರನ್ನ ಯಾಕೆ ನೀವು ಕೊಡ್ತೀರಿ ಅಂದರೆ ಅದಕ್ಕೊಂದು ಕಾರಣ ಇರಬೇಕು. ಹಾಗಾಗಿ ಆ ಕಾರಣಗಳನ್ನ ಸ್ಟಡಿ ಮಾಡೋಕ್ಕೊಂದು ಟೀಮ್ ಇದೆ, ಸುಮ್ಮನೆ ಮಾಡಿಲ್ಲ ಅವರು. ಆ್ಯಂಡ್ ಆ 3 ಜನ ಯಂಗ್ಸ್ಟರ್ಸ್ ನನ್ನ ಹತ್ರ ಬಂದು ಮಾತಾಡಿದ್ರು. ಇದನ್ನೊಂದು ಯಂಗ್ಸ್ಟರ್ಸ್ ಗ್ರೂಪ್ ಕೊಟ್ಟಿದ್ದಾರೆ, 20-30 ವರ್ಷ ಹುಡುಗರು. ಅವ್ರ ಮೂಲಕ ಅದನ್ನು ಪಡೆದು ಮೋಹನ್ ಆಳ್ವಾ ಅಂತ ಹಿರಿಯರ ಜೊತೆ ಚರ್ಚೆ ಮಾಡಿ ಇದನ್ನು ಡಿಸೈಡ್ ಮಾಡಿದ್ದಾರೆ. ಸೊ ಆ ಪ್ರೋಸೆಸ್ ಬಹಳ ಮುಖ್ಯ ಅನ್ಸುತ್ತೆ ಸರ್ ನನಗೆ. ಆ್ಯಂಡ್ ಈಗ ಈ ಸಿಸ್ಟಮ್ ನೋಡಿ, ಯಾಕಂದರೆ 1000 8 ಜನ ಕುಟುಂಬಕ್ಕೆ ಕೊಡಬೇಕು ಅನ್ನೋದು ಏನು ಸಾಧಾರಣ ವಿಷಯ ಅಲ್ಲ. ಅದೆಲ್ಲದಕ್ಕೂ ಕೌಂಟರ್ ಮಾಡಿ ಯಾರು ಏನೇನು ಚೆಕ್ ಹೋಗ್ಬೇಕು ಅದೆಲ್ಲ ಡಿಜಿಟೈಸ್ ಮಾಡಿದ್ದಾರೆ. ಅಲ್ಲಿ ಏನದು ಕನ್ಫ್ಯೂಷನ್ ಇಲ್ಲದೆ ನಡೀತಾ ಇದೆ. ಈ ಥರ ವಿಷಯಗಳು ಏನು ಮಾಡಿದ್ರು ಸಿಸ್ಟಮ್ಯಾಟಿಕ್ಕಾಗಿ ಮಾಡಬೇಕು ಅನ್ಸುತ್ತೆ. ಅವ್ರು I think ಅವ್ರ ಜೀವನನ ಆ ಥರ ನಡ್ಕೊಂಬಂದಿದೆ ಅನ್ಸುತ್ತೆ.
Thank you sir.
Thank you all.
Thank you.
Thank you all.